ದ್ವಿಚಕ್ರ ವಾಹನ ಸವಾರರೇ, ಇನ್ಮುಂದೆ ಹುಷಾರ್. ಇನ್ಮುಂದೆ ಹೆಲ್ಮೆಟ್ ಧರಿಸದೇ ಇರುವ ದ್ವಿಚಕ್ರ ವಾಹನ ಸವಾರರಿಗೆ ಪೊಲೀಸರಿಂದ ದಂಡ ಖಚಿತ. ಹೆಲ್ಮೆಟ್ ಧರಿಸಿ ನಿಮ್ಮ ಜೀವವನ್ನು ನೀವೇ ಉಳಿಸಿಕೊಳ್ಳಿ.
ನಮಗೂ ಏನು ದಂಡ ಹಾಕೋದು ದೊಡ್ಡ ಆಗೋದಿಲ್ಲ, ಮತ್ತು ದಂಡ ಹಾಕಕ್ಕೆ ನಮಗೂ ಇಂಟ್ರೆಸ್ಟ್ ಇಲ್ಲ. ಎಲ್ಲರೂ ಕಾನೂನು ಕಲೀಲಿ, ನಿಮ್ಮ ತಲೆ ನೀವು ಉಳಿಸ್ಕೊಳ್ಳಿ ಅನ್ನೋದು ಒಂದೇ ಉದ್ದೇಶ. ಇಟ್ಟು ಹೇಳಿದ ಮ್ಯಾಗೂ ಅರ್ಧ ಮಂದಿ ಇನ್ನೂ ಹೆಲ್ಮೆಟ್ ತರಕ್ತಿರಿಲ್ಲ. ಯಾವ ಹೆಲ್ಮೆಟ್ ತರ್ತೀರಿ, ಒಂದು ಅರ್ಧ ಗಂಟೆಯಲ್ಲಿ ಎಲ್ಲರೂ ಗಾಡಿ ವಾಪಸ್ ಕಳಿಸ್ತೀನಿ. ಇದು ಅವೇರ್ನೆಸ್ ಇರೋದ್ರಿಂದ ನಾಳೆಯಿಂದ ಯಾರೇ ನೀವು ನೇಸರಗಿ ಓಡಾಡ್ಬೇಕಾದ್ರೂ, ನಿಮ್ಮ ಹುಬ್ಳ್ಯಾಗ ಓಡಾಡ್ಬೇಕಾದ್ರೂ ಹೆಲ್ಮೆಟ್ ಹಾಕ್ಬರ್ರಿ. ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನೀವು ಏನು ಗಜಮ್ ನಿಂತರು ನಾವು ದಂಡ ಹಾಕೋದು ಬಿಡೋದಿಲ್ಲ. ದಂಡ ಹಾಕಿದ್ರು ಬಗ್ಲಿಲ್ಲ ಅಂದ್ರೆ ಗಾಡಿ ಸೀಸ್ ಮಾಡಿ ಕೋರ್ಟಿಗೆ ಕಳಿಸ್ತೀವಿ. ಆಮೇಲೆ ಇನ್ನೂ ಕಾಲ ಮಿಂಚಿಲ್ಲ, ನೀವು ಎರಡು ಸಲ ದಂಡ ಕಟ್ಟೋದ್ರಾಗನ ನಿಮ್ಮ ಹೆಲ್ಮೆಟ್ ಬರ್ತಾವ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಳೋದು ಕಲೀರಿ. ಸಾಧ್ಯ ಇದ್ದಷ್ಟು ಎಲ್ಲರೂ I S I mark ಕೊಡಪ್ಪ ಇಲ್ಲಿ. ಹಂಗ ಸುಮ್ಮ ಹೆಲ್ಮೆಟ್ ತೊಗೊಂಡ್ರೆ ನಿಮ್ಮ ತಲೆ ಉಳಿಯಂಗಿಲ್ಲ.
ನೇಸರಗಿ ಪೊಲೀಸ್ ಅಧಿಕಾರಿಗಳಾದ ಸಿಪಿಐ ಹವಾಲ್ದಾರ್, ಪಿಎಸ್ಐ ವೈಎಲ್ ಸೀಗಿಹಳ್ಳಿ ಅವರ ವತಿಯಿಂದ ಇಂದು ಮಹತ್ವದ ಕಾರ್ಯಾಚರಣೆ ಹಾಗೂ ಬೈಕ್ ಸವಾರರಿಗೆ ಖಡಕ್ ವಾರ್ನಿಂಗ್.